ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದರಿ? ನಾನು ಕೂಡ ಆರಾಮದೇನ್ರಿ. I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ ರೀ. ಇವತ್ತು ನಾನು ಬದನೆಕಾಯಿ ಪಲ್ಯ ಯಾವ ಥರ ಮಾಡೋದಂತೇಳಿ ತೋರಿಸ್ಕೊಡಾಕತ್ತೇನೆ ರೀ. ಈ ಪಲ್ಯ ರೆಸಿಪಿ ನಿಮ್ಗೆ ಇಷ್ಟ ಆಯ್ತಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಬರ್ರಿ, ಹೆಂಗೆ ಮಾಡೇನಂತೇಳಿ ತೋರಿಸ್ತೇನೆ ರೀ. ಇವಾಗ ಒಂದು ಪಾತ್ರೆ ಇಟ್ಟೇನಿ ರೀ, ಅದಕ್ಕೆ ಅಡುಗೆ ಎಣ್ಣೆ ಹಾಕೇನಿ. ಅಡುಗೆ ಎಣ್ಣೆ ಚೆನ್ನಾಗಿ ಕಾಯ್ಬೇಕ್ರಿ. ಕಾದ ನಂತರ ಸಾಸಿವೆ ಮತ್ತು ಜೀರಿಗೆ ಹಾಕಬೇಕು. ಸಾಸಿವೆ ಜೀರಿಗೆ ಚಟ್ಪಟ ಆದ ನಂತರ ರೀ ಒಂದು ಈರುಳ್ಳಿ ಮತ್ತು ಕರಿಮೇವ ಹಾಕಬೇಕು. ಯಾರಿಗೆಲ್ಲ ಬದ್ನಿಕಾಯಿ ಪಲ್ಯ ಇಷ್ಟ ಅಂತ ಹೇಳಿ ಕಮೆಂಟ್ ಮಾಡಿರಿ. ಬದ್ನಿಕಾಯಿ ಪಲ್ಯ ಮತ್ತು ಚಪಾತಿ ಅಂದ್ರೆ ಭಾಳ ಮಸ್ತ ರೀ. ಮತ್ತು ಎಲ್ಲ ಕಾರ್ಯಕ್ರಮದಾಗ ಬದ್ನಿಕಾಯಿ ಪಲ್ಯ ಇದ್ದೇ ಇರ್ತೈತೆ ರೀ. ಮತ್ತು ಇದೇನ ಜಾಸ್ತಿ ಟೈಮ್ ಕೂಡ ತೊಗೊಂಗಿಲ್ಲ ರೀ, ಭಾಳ ಬೇಗ ಕೂಡ ಆಗ್ತೈತಿ ಮತ್ತು ಟೇಸ್ಟ್ ಕೂಡ ಅಷ್ಟು ಮಸ್ತ್ ಇರ್ತೈತಿ. ನೋಡ್ರಿ, ಈಗ ನಾನು ಕರಿಮೇವು ಮತ್ತು ಈರುಳ್ಳಿ ಹಾಕೀನಿ. ಚೆನ್ನಾಗಿದೆ ಏನಾಗ್ಬೇಕು ರೀ, ಫ್ರೈ ಆಗಬೇಕು. ನಾನಿಲ್ಲಿ ಸ್ವಲ್ಪ ರೀ ಎರಡು ಬದ್ನಿಕಾಯಿ ಮಾಡಾಕತ್ತೀನಿ ನಾನು, ಎಲ್ಲ ಸ್ವಲ್ಪ ಸ್ವಲ್ಪ ಹಾಕೇನಿ ರೀ. ನೀವು ಜಾಸ್ತಿ ಮಾಡೋರಿದ್ರಿಂದ ಜಾಸ್ತಿ ಈರುಳ್ಳಿ ಅದು ಹಾಕ್ಬೋದು. ಇಲ್ಲಿ ನಾನು ಟೊಮೆಟೊನ ಕಟ್ ಮಾಡಿ ಹಾಕಿಲ್ರಿ, ಸ್ವಲ್ಪ ತುರಿಯೋ ಮನಿ ಇರ್ತೈತ್ರಲ್ಲ ಅದ್ರಲ್ಲೇ ತುರಿದು ಬಿಟ್ಟ ಹಾಕೀನಿ. ಅಥವಾ ನೀವು ಮಿಕ್ಸರ್ದಾಗ ಕೂಡ ಸಣ್ಣ ಮಾಡಿ ಹಾಕೋಬೋದು. ಈ ಥರ ಪೇಸ್ಟ್ ಮಾಡಿ ಹಾಕೋದ್ರಿಂದ ಹುಳಿ ಎಲ್ಲ ಕಡೆ ಚೆನ್ನಾಗಿ ಮಿಕ್ಸ್ ಆಗ್ತೈತ್ರಿ. ಅದ್ರ ಸಂಬಂಧ ನಾನು ಆ ಥರ ಹಾಕೀನಿ. ಇವಾಗ ನೋಡ್ರಿ, ನಾನು ಮಿಕ್ಸರ್ದಾಗ ಕೊಬ್ಬರಿ, ಬೆಳ್ಳುಳ್ಳಿ ಮತ್ತು ಹಸಿ ಶುಂಠಿ ರೀ ಇವು ಮೂರು ಹಾಕಿಬಿಟ್ಟು ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ಈ ಥರ ಸಣ್ಣ ರುಬ್ಕೊಂಡೇನ್ರಿ. ಅದನ್ನು ಇವಾಗ ಇದಕ್ಕೆ ಹಾಕಾಕತ್ತೀನಿ. ನೀವು ಬೆಳ್ಳುಳ್ಳಿ, ಹಸಿ ಶುಂಠಿ, ಕೊಬ್ಬರಿ ಈ ಥರ ಸಣ್ಣ ಮಾಡಿ ಹಾಕಿರಿ ಅಂದ್ರೆ ಘಮ ಕೂಡ ರೀ ಅಷ್ಟು ಚೆನ್ನಾಗಿರ್ತೈತಿ ಮತ್ತು ಟೇಸ್ಟ್ ಕೂಡ ಭಾಳ ಮಸ್ತ್ ಇರ್ತೈತಿ ರೀ. ಇದು ನೋಡ್ರಿ, ಟೊಮೆಟೊ, ಹಸಿ ಕೊಬ್ಬರಿ ಇದೆಲ್ಲದ್ರದ್ದು ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕ್ರಿ. ಎಲ್ಲಿವರೆಗೆ ಅಂದ್ರೆ ಇದು ಎಣ್ಣೆ ನೋಡ್ರಿ ಈ ಥರ ಎಣ್ಣೆ ಬಿಟ್ಕೋಬೇಕು. ಇವಾಗ ನೋಡ್ರಿ, ಇದಕ್ಕೆ ನಾನು ಇದಕ್ಕೆ ನಾನೀಗ ಸ್ವಲ್ಪ ಮಸಾಲೆಗಳನ್ನು ಹಾಕೋಣ ರೀ. ಸ್ವಲ್ಪ ಅರ್ಶಿನ ಪುಡಿ, ಆಮೇಲೆ ಧನಿಯಾ ಪೌಡರ್ ರೀ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಹಾಕೇನಿ. ಆಮೇಲೆ ಮಸಾಲೆ ಖಾರ ರೀ, ಎಲ್ಲ ಥರ ಅದ್ರೊಳಗೆ ಮಸಾಲೆ ಇರ್ತೈತೆ ರೀ, ಹಾಗೆ ಚಿಲ್ಲಿ ಪೌಡ್ರ್ ಕೂಡ ಇರ್ತೈತಿ. ನಮ್ಮ ಉತ್ತರ ಕರ್ನಾಟಕದ ಕಡೆ ಮಸಾಲೆ ಖಾರ ನಾವು ಈ ಥರ ಮಾಡಿ ಇಟ್ಕೊಂಡ್ಬಿಡ್ತೀವಿ ರೀ. ಯಾವುದೇ ಪಲ್ಯ ಮಾಡಬೇಕಾದ್ರೆ ಭೀ ಇದನ್ನು ಹಾಕಿಬಿಟ್ರೆ ಆಯ್ತು ರೀ. ಎಲ್ಲ ಸಪ್ರೇಟಾಗಿ ಮಸಾಲೆ ಹಾಕುವಂಥ ಅವಶ್ಯಕತೆ ಇಲ್ಲರಿ. ಯಾಕಂದ್ರೆ ಎಲ್ಲ ಎಷ್ಟು ಮಸಾಲೆಗಳದಾವ್ರಿ ಅಷ್ಟು ಎಲ್ಲ ಹಾಕಿಬಿಟ್ಟು ನಾವು ಈ ಥರ ಮಸಾಲೆ ಖಾರ ಅಂತೇಳಿ ರೆಡಿ ಮಾಡಿ ಇಟ್ಕೊಂಡಿರ್ತೇವೆ ರೀ. ಇಲ್ಲಿ ನಾನು ಒಂದೂವರೆ ಟೀ ಸ್ಪೂನ್ ಆಗುವಷ್ಟು ಹಾಕಾಕತ್ತೇನಿ. ನಿಮ್ಗೆ ಖಾರ ಎಷ್ಟು ಬೇಕಿರಲಿ ಅಷ್ಟು ನೀವು ನೋಡ್ಕೊಂಡು ಹಾಕೋಬೋದು. ಈ ಖಾರದೊಳಗೆ ನೀವು ಬ್ಯಾಡಗಿ ಮೆಣಸಿನ್ಕಾಯಿ ಕೂಡ ಇರ್ತಿದ್ರಲ್ಲ ಪೌಡ್ರ್, ಅದು ಕೂಡ ನಾವು ಮಿಕ್ಸ್ ಮಾಡಿರ್ತೀವಿ. ಹಾಗಾಗಿ ಕಲರ್ ಕೂಡ ಚೆನ್ನಾಗಿ ಬರ್ತೈತ್ರಿ. ಲಾಸ್ಟಿಗೆ ಒಂದು ಸ್ವಲ್ಪ ರೀ ಸಾಂಬಾರು ಪೌಡ್ರು ಅಥವಾ ನೀವು ಗರಂ ಮಸಾಲ ಪೌಡ್ರ್ ಇತ್ತಂದ್ರೆ ಅದನ್ನೊಂದು ಅರ್ಧ ಟೀ ಸ್ಪೂನ್ ಹಾಕೋರಿ. ನೋಡಿರಿ, ಇಷ್ಟು ಎಲ್ಲ ಹಾಕಿಬಿಟ್ಟು ಈಗ ಚಲೋ ತಂಗೆ ಮಿಕ್ಸ್ ಮಾಡ್ಕೋಕತ್ತೀನಿ. ನೋಡ್ಬೋದು ಕಲರ್ ಕೂಡ ಚೆನ್ನಾಗಿ ಬಂದೈತಿ, ಎಣ್ಣೆ ಕೂಡ ಬಿಡಾಕತ್ತೈತ್ರಿ. ಸ್ವಲ್ಪ ಬದ್ನಿಕಾಯಿ ಪಲ್ಯಗೆ ಒಂದು ಚೂರು ಎಣ್ಣೆನ ಹೆಚ್ಚು ಹಾಕೋದು ಬರ್ರಿ, ಚೆನ್ನಾಗಿ ಆಗ್ತೈತ್ರಿ. ಇವಾಗ ನಾನು ಒಂದು ಎರಡು ಬದ್ನಿಕಾಯಿ ಕೊರೆದ್ಬಿಟ್ಟೆ ನೀರನ್ನ ಹಾಕೀನಿ ರೀ. ನೀರನ್ನ ಹಾಕೋದ್ರಿಂದ ಬದ್ನಿಕಾಯಿ ಕಪ್ಪಾಗಂಗಿಲ್ಲ ರೀ. ಈ ಥರ ನೋಡ್ರಿ, ನಾನು ಒಂದೊಂದ್ರೊಳಗೆ ಎರಡೆರಡು ಮಾಡೇನಿ. ನೀವು ಅಥವಾ ಉದ್ದುದ್ದಾಗಿ ಕೂಡ ಕಟ್ ಮಾಡ್ಕೋಬೋದು. ಇಷ್ಟು ಹಾಕಿಬಿಟ್ಟೆ ಈಗ ಎಲ್ಲ ಚಲೋ ತೆಂಗ್ರಿ ಮಿಕ್ಸ್ ಮಾಡ್ಕೋಬೇಕ್ರಿ. ನೋಡಿರಿ, ಮಿಕ್ಸ್ ಆದ ನಂತರ ಕೊನೆಯದಾಗಿ ರೀ ಇದಕ್ಕೆ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಇವಾಗ ಹಾಕಾಕತ್ತೀನಿ.
ನೋಡಿರಿ, ಸ್ವಲ್ಪ ಉಪ್ಪನ್ನು ಹಾಕಿಬಿಟ್ಟು ಇದಕ್ಕೆ ರೀ ನಾನು ಒಂದು ಸ್ವಲ್ಪ ರೀ ನೀರು ಹಾಕಾಕತ್ತೀನಿ. ಕೆಲವೊಬ್ರಿಗೆ ಬದ್ನೆಕಾಯಿ ಹೆಂಗೆ ರೀ ಜರಾ ಹಣ್ಣು ಕುದಿಬೇಕಂತಾರೋ, ಕೆಲವೊಬ್ರಿಗೆ ಕಚ್ಚಾ ಇರ್ಬೇಕಂತಾರೋ. ನಿಮಗೆ ಹೆಂಗೆ ಬೇಕ್ರಲ್ಲ ಹಂಗೆ ನೀವು ಒಂದು ಸ್ವಲ್ಪ ನೀರು ಹಾಕೋಬೇಕ್ರಿ. ಭಾಳ ನೀರು ಹಾಕಿ ರಟ ರಟ ಕುದಿಸ್ರೆ ಬದ್ನಿಕಾಯಿ ಪಲ್ಯ ಟೇಸ್ಟ್ ಆಗಂಗಿಲ್ಲ ರೀ. ಸ್ವಲ್ಪ ರೀ ಮೀಡಿಯಮ್ದಾಗ ಕುದ್ದಿರ್ಬೇಕ್ರಿ ಅದು, ಅಂದ್ರನ ಚಂದ ಇರ್ತೈತ್ರಿ ಬದ್ನಿಕಾಯಿ ತಿನ್ನಾಕ. ಇವಾಗ ನೋಡ್ರಿ, ಒಂದು ಚೂರು ಬೆಲ್ಲ ಹಾಕಾಕತ್ತೀನಿ ನಾನು. ನೀವು ಬೇಡ ಅಂತಂದು ಸ್ಕಿಪ್ ಕೂಡ ಮಾಡ್ಬೋದು. ಟೊಮೆಟೊ ಹಾಕಿರ್ತೀವ್ರಲ್ಲ, ಹಂಗಾಗಿ ಒಂದು ಚೂರು ಬೆಲ್ಲ ಹಾಕೀನಿ. ಇದಕ್ಕೆ ಇನ್ನೂ ಒಂದು ಪದಾರ್ಥ ಹಾಕ್ಬೇಕ್ರ. ಬದ್ನಿಕಾಯಿಗೆ ಶೇಂಗಾ ಕಾಳು ಪುಡಿ ಬೇಕಾ ಬೇಕ್ರಿ. ಶೇಂಗಾ ಕಾಳು ಪುಡಿ ಇದ್ರನ ಬದ್ನಿಕಾಯಿ ಪಲ್ಯ ಮಸ್ತ್ ಆಗ್ತೈತ್ರಿ. ಇದಕ್ಕೆ ಒಂದು ಒಂದೂವರೆ ಟೀ ಸ್ಪೂನ್ ಆಗುವಷ್ಟು ಹುರಿದ ಕಸಿಂಗ್ ಶೇಂಗಾ ಕಾಳ್ದ ಪುಡಿ ಮಾಡಿ ಇಟ್ಕೊಂಡಿರ್ತೀವ್ರಿ ನಾವು ಡಬ್ಬ್ಯಾಗ. ಅದನ್ನ ಇವಾಗ ಒಂದೂವರೆ ಸ್ಪೂನ್ ಆಗುವಷ್ಟು ಹಾಕಾಕತ್ತೀನಿ. ಈಗೆಲ್ಲ ನೋಡ್ರಿ ಚಲೋ ತಂಗೆ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಕೊಬ್ಬರಿ ಪುಡಿ ಮತ್ತು ಶೇಂಗಾ ಪುಡಿ ಸ್ವಲ್ಪ ಜಾಸ್ತಿನ ಹಾಕಿ ಮಾಡ್ಬೇಕ್ರಿ. ಈ ಥರ ನಿಮ್ಗೆ ಕರಿಗಿತಂಗೆ ಗಟ್ಟಿ ಕರಿಗಿತಂಗೆ ಸಿಗ್ತೈತ್ರಿ ಮತ್ತು ಟೇಸ್ಟ್ ಅಷ್ಟು ಮಸ್ತ್ ಇರ್ತೈತ್ರಿ. ಇವಾಗೆಲ್ಲ ಚಲೋ ತಂಗೆ ಮಿಕ್ಸ್ ಮಾಡೀನಿ. ಇದು ಭಾಳ ಕುದಿಯೋದೇನು ಬ್ಯಾಡ್ರಿ, ಜಸ್ಟ್ ಒಂದು ಒಂದು ನಿಮಿಷ ರೀ ಗ್ಯಾಸ್ ಉರಿ ಸಣ್ಣ ಇಟ್ಟು ಪ್ಲೇಟ್ ಮುಚ್ಚಿದ್ರೆ ಸಾಕ್ರಿ. ಈ ಕೊನೆಯದಾಗಿ ಒಂದು ಸ್ವಲ್ಪ ರೀ ಕೊತ್ತಂಬರಿ ಹಾಕಾಕತ್ತೀನಿ, ಯಾಕಂದ್ರೆ ಕೊಬ್ಬರಿ ಸಣ್ಣ ಮಾಡೋ ಮುಂದೆ ಬೇರೆ ಹಾಕೀನಿ, ಹಾಗಾಗಿ ಇವಾಗ ಒಂದು ಸ್ವಲ್ಪ ಹಾಕೀನಿ ರೀ. ಈಗ ಒಂದು ಸ್ವಲ್ಪ ರೀ ಪ್ಲೇಟ್ ಮುಚ್ಚಿ ಕಶಿಂಗ ಭಾಳ ಬ್ಯಾಡ್ರಿ, ಒಂದು ಅರ್ಧ ನಿಮಿಷ ಆದ್ರೆ ಭೀ ಸಾಕ್ರಿ. ನೋಡ್ರಿ ಎಲ್ಲ ಬದ್ನಿಕಾಯಿ ಪಲ್ಯ ರೆಡಿ ಆಯ್ತು ರೀ. ಮಸ್ತ್ ಬಕ್ಕಿ ಟೇಸ್ಟ್ ಕೂಡ ಅಷ್ಟು ಮಸ್ತ್ ಐತಿ. ಖಂಡಿತ ನೀವು ಕೂಡ ಟ್ರೈ ಮಾಡಿರಿ. ಇಷ್ಟ ಆಯ್ತಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ ಮತ್ತು ವಿಡಿಯೋಗೆ ಲೈಕ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಎಲ್ಲರೂ ದಯವಿಟ್ಟು ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ ರೀ. ಎಲ್ರಿಗೂ ಬಾಯ್ ಬಾಯ್.